ಹಾಗೆ ಅದನ್ನು ವೇಸ್ಟ್ ಆಗದ ರೀತಿಯಲ್ಲಿ ನೋಡ್ಕೊಳ್ಳಿ. ಇವತ್ತಿನ ತಪಾಸಣೆಯ ಉದ್ದೇಶ ಏನಿದೆ ಅದನ್ನು ಪೂರೈಸಿ ಎಲ್ರಿಗೂ ದೃಷ್ಟಿ ದಾನ ಮಾಡುವಂಥ ಈ ಸಂಸ್ಥೆಯಿಂದ ಉಪಯೋಗಪಡಿಸಿಕೊಳ್ಳಿ. ನಮ್ಮ ಸ್ವಸಹಾಯ ಗುಂಪಿನವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ನಮ್ಮ ಗುಡ್ ಸೆಟ್ಟಿಯಲ್ಲಿ ಟ್ರೈನಿಂಗ್ ಎಲ್ಲ ಕೊಟ್ಟು ಸ್ವಾವಲಂಬನೆ ದೃಷ್ಟಿಯಲ್ಲಿ ಸಹಾಯ ಮಾಡ್ತಾರೆ. ಅದರಿಂದಾಗಿ ಈ ಸಂಸ್ಥೆಗೂ ಒಳ್ಳೆಯದಾಗಲಿ, ಎಲ್ಲ ಮೂವತ್ತು ಸ್ವಸಹಾಯ ಗುಂಪುಗಳಿಗೂ ಒಳ್ಳೆಯದಾಗಲಿ, ಹಾಗೂ ನಮಗೆ ನೆರವಿಗೆ ಬಂದಂಥ ಈ ನೇತ್ರಧಾಮ ಕಣ್ಣಿನ ಆಸ್ಪತ್ರೆಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬಯಸ್ತಾ.
ಆಯೋಜನೆ ಮಾಡಿದ್ದೀವಿ. ಆಕ್ಚುಲಿ ಏನಂತಂದ್ರೆ, ಇಲ್ಲಿ ನಾವು ಬೇಸಿಕ್ I screening ಅಂತ ಮಾಡ್ತೀವಿ. ಬೇಸಿಕ್ I screening ಏನಂತಂದ್ರೆ, ಇಲ್ಲಿ ಲೈಕ್ ಎ ಆರ್ ಮಿಷನ್ ಅಲ್ಲಿ ಚೆಕ್ ಮಾಡ್ತೀವಿ, ಆಮೇಲೆ ರಿಫ್ರಾಕ್ಷನ್ಸ್ ಎಲ್ಲ ಮಾಡ್ತೀವಿ. ಅದ್ರ ಜೊತೆಗೆ ಡಾಕ್ಟರ್ ಕನ್ಸಲ್ಟೇಷನ್ಸ್ ಇರುತ್ತೆ. ಡಾಕ್ಟರ್ ಬಂದಿದ್ದಾರೆ. ಸೊ ಅವ್ರ ಹತ್ರ ನಿಮ್ಮ ಹತ್ರ ಏನೇ ತೊಂದರೆ ಇದ್ರು ಅವ್ರ ಹತ್ರ ಹೇಳ್ಕೊಂಡು ಕ್ಲಿಯರ್ ಮಾಡ್ಕೊಬೋದು ನೀವು ಆಕ್ಚುಲಿ. ಸೊ ಇನ್ ಕೇಸ್ ಫರ್ದರ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ನೀವು ಹಾಸ್ಪಿಟಲ್ ಬಂದು ಚೆಕಪ್ ಮಾಡ್ಕೊಬೇಕಾಗುತ್ತೆ. ನಮ್ಮಲ್ಲಿ ಎಲ್ಲಾ ತರ ಫೆಸಿಲಿಟೀಸ್ ಇದೆ ಮೇಡಮ್. ಎಲ್ಲ ಎಲ್ಲಾ ತರದ ಫೆಸಿಲಿಟೀಸ್ ಇದೆ, ಲೈಕ್ ರೆಟಿನಾ, ಗ್ಲೋಕೋಮಾ, ಸ್ಕ್ವಿಂಟ್, ಆ ಥರ ಎಲ್ಲ ಇದೆ. ಬಂದು ಚೆಕ್ ಮಾಡಿಸ್ಕೊಬೋದು ಇಲ್ಲಿ. ಇನ್ನ ಇನ್ ಕೇಸ್ ಯಾರಾದ್ರು ಇತ್ತು ಅಂತಂದ್ರೆ ಬಂದು ಕರೀರಿ, ತೋರಿಸ್ಕೊಳ್ಳಿ. ಮೂರು ಗಂಟೆವರೆಗೂ ಇರುತ್ತೆ ಮೇಡಮ್ ಕ್ಯಾಂಪು. ಸೊ ಕೇಳಕ್ಕೆ ಇಷ್ಟಪಡ್ತೀನಿ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಾರಿ ಪಾವಿತ್ರ್ಯತೆಯನ್ನ ವಹಿಸುವ ಒಂದು ಹೊಂದಿರತಕ್ಕಂಥ ಒಂದು ಕ್ಷೇತ್ರ ಧರ್ಮಸ್ಥಳ. ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಏನಾದ್ರೂ ಮಾಡಿ ಮಾಡ್ಬೇಕಂತ ಹೇಳಿದ್ರೆ ಅಪಪ್ರಚಾರವನ್ನು ತರಬೇಕು, ಜನರಲ್ಲಿ ಗೊಂದಲ ಮೂಡಿಸಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಕೆಲವೊಂದು ಪಟ್ಟಭದ್ರ ಹತ್ರ ಹಿತಾಸಕ್ತಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರು ಕೂಡ ತಾವು ತಾಯಂದಿರು ಕಿವಿಗೊಡ್ತಕ್ಕಂಥ ಅಗತ್ಯತೆ ಇಲ್ಲ. ತಾವೆಲ್ಲರೂ ಸಂಘಗಳನ್ನ ಮಾಡ್ಕೊಂಡಿದ್ದೀರಿ. ಸಂಘಗಳನ್ನ ಮಾಡಿಕೊಂಡು ಎಷ್ಟು ನಿಮ್ಮಲ್ಲಿ ಬದಲಾವಣೆ ಬಂದಿದೆ ಎಂಬತಕ್ಕಂಥದ್ದು ತಾವೆಲ್ಲರೂ ಕೂಡ ತಿಳಿದುಕೊಂಡಿದ್ದೀರಿ. ಸಂಘಗಳನ್ನ ಸರಿಯಾಗಿ ಮಾಡ್ಕೊಳ್ಳಿ. ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳಿಗೆ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಸಾಕಷ್ಟು ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಮಾಹಿತಿ ಮತ್ತು ಮಾರ್ಗದರ್ಶನ ಕೊಡ್ತಾ ಇರ್ತೀವಿ. ಇವತ್ತಿನ ಕಾರ್ಯಕ್ರಮ ಅಂತ ಹೇಳಿದ್ರೆ ಕಣ್ಣಿನ ತಪಾಸಣೆ ಕಾರ್ಯಕ್ರಮ. ಅದಕ್ಕೇನಂತ ಹೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ನಾನು ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಆ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಸಂಘಗಳನ್ನು ನಾವು ಯಾವ ರೀತಿ ಮಾಡ್ತಾ ಇದ್ದೀರೋ ಅದೇ ರೀತಿ ಸಂಘಗಳನ್ನ ಮಾಡ್ಕೊಳ್ತಕ್ಕಂಥದ್ದು. ಆ ಸಂಘಗಳಿಗೆ ಬ್ಯಾಂಕುಗಳ ಮೂಲಕ ಏನಂತ ಹೇಳಿದ್ರೆ ಆರ್ಥಿಕ ನೆರವನ್ನು ಇಲ್ಲಿ ಬಂದಿರತಕ್ಕಂಥ ಸಂಘದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಏನಪ್ಪಾ ಅಂತ ಹೇಳಿದ್ರೆ ನೀವು ನಿಮ್ಮ ಕುಟುಂಬದ ಅಭಿವೃದ್ಧಿಗಾಗಿ ಅವಶ್ಯಕತೆಗಾಗಿ ಸಾಲವನ್ನು ತೆಗೆದುಕೊಂಡಿದ್ದೀರಂತ ನಾನು ಭಾವಿಸ್ತೇನೆ. ಅರ್ಥ ಮಾಡ್ಕೊಳ್ಳಿ ತಾಯಂದ್ರೆ. ನೋಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಬ್ಯಾಂಕುಗಳ ಮುಖ ಮುಖಾಂತರ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಯಾವುದೇ ಭದ್ರತೆ ಇಲ್ಲದೆ ತಮ್ಮ ಅಗತ್ಯತೆಗೆ ಅವಶ್ಯಕತೆಗೆ ಪೂರಕವಾಗಿ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಆರ್ಥಿಕ ನೆರವನ್ನ ಕೊಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಅದನ್ನು ಕೂಡ ಸರಿಯಾದ ರೀತಿಯಲ್ಲಿ ಸದುಪಯೋಗವನ್ನ ಪಡಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನ ತಾವೆಲ್ಲರೂ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಸಂದರ್ಭದಲ್ಲಿ ಏನಂತ ಹೇಳಿದ್ರೆ ಇವತ್ತಿನ ನಮ್ಮ ಮುಖ್ಯ ಕಾರ್ಯಕ್ರಮ ಕಣ್ಣಿನ ತಪಾಸಣೆ, ಅದಕ್ಕೆ ಪ್ರಾಮುಖ್ಯತೆ ಪ್ರಾಧಾನ್ಯತೆಯನ್ನು ಕೊಡೋಣ.